ಕೆಲವೇ ಕ್ಷಣಗಳಲ್ಲಿ congress ಪ್ರಚಾರಕ್ಕೆ ಅಧಿಕೃತವಾದಂತಹ ಚಾಲನೆ ಸಿಗಲಿದೆ. ಪ್ರಚಾರಕ್ಕೆ ಚಾಲನೆ ಕೊಡ್ತಾರೆ ಸಿಎಂ Siddaramaiah, ಡಿಸಿಎಂ dk shivakumar. ಲೋಕ ಅಖಾಡಕ್ಕೆ ಜೋಡೆತ್ತುಗಳ ಎಂಟ್ರಿ ಆಗ್ತಾ ಇದೆ ಅಧಿಕೃತವಾಗಿದು. ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ congress ನಾಯಕರು ಈ ಚುನಾವಣೆಯನ್ನ. kolara ದ ಕುರುಡುಮಲೆಯಲ್ಲಿ ಯಾತ್ರೆಗೆ ಚಾಲನೆ ಕೊಡಲಿದ್ದಾರೆ. ವಿನಾಯಕನಿಗೆ ವಿಶೇಷ ಪೂಜೆ ನಂತರ ಚಾಲನೆ ಕೊಡ್ತಾರೆ. ದೇಗುಲಕ್ಕೆ ಆಗಮಿಸಿದ್ದಾರೆ ಮಾಜಿ ಸಚಿವ Vinay kumar sorake, congress ಪ್ರಚಾರ ಸಮಿತಿ ಅಧ್ಯಕ್ಷರು ಕೂಡ ಹೌದು. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಪ್ರಚಾರಕ್ಕೆ ಚಾಲನೆ ಸಿಗುತ್ತೆ. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಕುರುಡುಮಲೆ ವಿನಾಯಕನಿಗೆ ವಿಶೇಷ ಪೂಜೆನ ಡಿಕೆಶಿ ಚಾಲನೆ ಕೊಟ್ಟಿದ್ರು. ಅಲ್ಲಿಂದಲೇ ಪೂಜೆ ಮಾಡಿ congress ಅಭೂತಪೂರ್ವ ಜಯಗಳಿಸಿತ್ತು. 136 ಸ್ಥಾನ. ಬಹಳ ಪವಾಡ ಪುರುಷ, ಅಂದ್ರೆ ಒಂದು ರೀತಿ ನಂಬಿಕೆ ಇರುವಂತಹ, ಜೊತೆಗೆ ಅದೃಷ್ಟದ ದೇವರು ಅಂತ ಕರೀತಾರೆ ಎಲ್ಲ ರಾಜಕೀಯ ಪಕ್ಷಗಳಿಗೆ. ಇಲ್ಲಿಂದಲೇ ಆಲ್ಮೋಸ್ಟ್ ಎಲ್ಲ ರಾಜಕೀಯ ಪಕ್ಷಗಳು ಚಾಲನೆ ಕೊಡ್ತವೆ. ಎಸ್.ಎಂ. ಕೃಷ್ಣ ಅವರು ಇದೇ ಕುರುಡುಮಲೆ ದೇವಸ್ಥಾನದಿಂದ ಪಾಂಚಜನ್ಯ ಮುಳುಗಿಸಿ ಅವತ್ತು ಅಧಿಕಾರಕ್ಕೆ ಬಂದಿದ್ರು. ಲಾಸ್ಟ್ ಟೈಮ್ ಇದೇ dk shivakumar ಅವರು ಚಾಲನೆ ಕೊಟ್ಟಿದ್ರು. ಈಗ ಮತ್ತೆ ಲೋಕ ಅಖಾಡಕ್ಕೆ ಇಲ್ಲಿಂದಲೇ ಚಾಲನೆ ಕೊಡ್ತಿದ್ದಾರೆ. ಪ್ರಜಾಧ್ವನಿ 2 ಯಾತ್ರೆ ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತ್ಯೇಕವಾಗಿ ಜಂಟಿಯಾಗಿ ಪ್ರಚಾರ ಮಾಡಲಿಕ್ಕೆ ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಅಂಬೇಡ್ಕರ್ ಸರ್ಕಲ್ನಿಂದ ರೋಡ್ ಶೋ ಕೂಡ ಶುರುವಾಗುತ್ತೆ ಸೌಂದರ್ಯ ಸರ್ಕಲ್ವರೆಗೂ. ಅದಾದ ಮೇಲೆ ಎಲ್ಲೆಲ್ಲಿ ಪ್ರಚಾರವನ್ನ ಮಾಡಬೇಕು, ರೂಟ್ ಮ್ಯಾಪ್ ಏನು, ಇದೆಲ್ಲದರ ಬಗ್ಗೆ ಕೂಡ ರೂಪುರೇಷೆಗಳು ರೆಡಿಯಾಗಿದೆ. ನೋಡಿ, ಬಸ್ ಕೂಡ ತಯಾರಾಗಿದೆ. ಪ್ರಜಾಧ್ವನಿ 2 ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯಾಗಿ ಜೋಡೆತ್ತುಗಳ ಪ್ರಚಾರ ಅಬ್ಬರದಿಂದ ಸಾಗಿತ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ Siddaramaiah ನವರ ಹವಾ ಇದ್ರೆ, ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಡಿಕೆಶಿ ಮಿಂಚಿನ ಸಂಚಾರ ಮಾಡಿದ್ರು. ಈಗಲೂ ಕೂಡ ಅದೇ ರೀತಿಯಾಗಿ ಪ್ರಚಾರ ಎರಡು ತಂಡಗಳನ್ನು ಮಾಡಿಕೊಂಡಿದ್ದಾರೆ. Vinay kumar sorake ಈಗಾಗಲೇ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ಮುಳಬಾಗಿಲಿನಲ್ಲಿ ರೋಡ್ ಶೋ ಕೂಡ ನಡೆಯುತ್ತೆ. congress ಗೆಲುವಿನ ವಿಶ್ವಾಸದಲ್ಲಿದೆ. ಮೊದಲ ಹಂತದ 14 ಲೋಕಸಭಾ ಕ್ಷೇತ್ರಗಳ ಪೈಕಿ 10 ಕ್ಷೇತ್ರಗಳನ್ನು ಗೆಲ್ಲೇಬೇಕು ಅನ್ನುವಂತಹ ವಿಶ್ವಾಸದಲ್ಲಿ congress ನಾಯಕರು ಹೋಗ್ತಿದ್ದಾರೆ. ತಾವು ಮಾಡಿದಂತಹ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಜನರಿಗೆ ಮತ್ತು ತಮ್ಮ ಕಾರ್ಯಕರ್ತರಿಗೆ ಅದನ್ನು ಮನವರಿಕೆ ಮಾಡೋದು, ಜನರಿಗೆ ತಲುಪಿಸೋದು, congress ಕಾರ್ಯಕರ್ತರಲ್ಲಿ ಹುರುಪನ್ನು ತುಂಬೋದು, ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಬಿಚ್ಚಿಡೋದು, ನುಡಿದಂತೆ ನಡೆದಿದ್ದೇವೆ ಅನ್ನುವಂತಹ ಒಂದೇ ಒಂದು ವಾಕ್ಯದೊಂದಿಗೆ ಈಗ congress ನಾಯಕರು ಪ್ರಚಾರ ಕಾರ್ಯವನ್ನು ಶುರು ಮಾಡಲಿದ್ದಾರೆ. ಈ ಬಾರಿಯ ಲೋಕ ಅಖಾಡ congress ನಾಯಕರಿಗೆ ಪ್ರತಿಷ್ಠೆಯ ಕಣವಾಗಿದೆ. ಅದರಲ್ಲೂ Siddaramaiah ಮತ್ತು dk shivakumar ಅವ್ರ ಮೇಲೆ ಸಾಕಷ್ಟು ಸವಾಲುಗಳಿದ್ದಾವೆ, ಜವಾಬ್ದಾರಿ ಕೂಡ ಇದೆ.
ಮಾನಾನ್ನಾಹಂ ಕೇತ ಸಮತ್ಯಗ್ರೇ ಭಾಗಂ ದೇವೇಭ್ಯೋ ವಿದಾತಃ ಪ್ರಶ್ಚಂದ್ರಮಾಸ್ತಿರತಿ ದೀರ್ಘಮಾಯುಃ ರೋಚನೋ ರೋಚಮಾನ ಶೋಭ
ಅಸೆಂಬ್ಲಿ ಚುನಾವಣೆಯಲ್ಲಿ ಇಲ್ಲಿಂದಲೇ ಪ್ರಚಾರ ಮಾಡಿದ್ವಿ. 23 ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿಂದಲೇ ಶುರುವಾಗಿತ್ತು ಪ್ರಚಾರ ಕಾರ್ಯ. ಆಗ 135 ಸೀಟುಗಳನ್ನು ಗೆದ್ದಿದ್ದೆವು. ಈಗ ಇಲ್ಲಿಂದಲೇ ಪ್ರಚಾರವನ್ನು ಆರಂಭ ಮಾಡ್ತಿದ್ದೇವೆ. kolara ದ ಕುರುಡುಮಲೆಯಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷ Vinay kumar sorake ಹೇಳಿದ್ದಾರೆ, ನಾವು ನುಡಿದಂತೆ ನಡೆದಿದ್ದೇವೆ, ಗ್ಯಾರಂಟಿ ಅನುಷ್ಠಾನವನ್ನ ಮಾಡಿದ್ದೆವು, ಯಾರೂ ಮಾಡದ ಕಾರ್ಯಕ್ರಮವನ್ನ ನಾವು ಮಾಡಿದ್ದೆವು. ಪ್ರತಿಯೊಂದು ಕ್ಷೇತ್ರಕ್ಕೂ ಭೇಟಿ ಕೊಟ್ಟು ಸಾರ್ವಜನಿಕರ ಸಭೆಯನ್ನು ಮಾಡ್ತೀವಿ. ಬೂತ್ ಮಟ್ಟದಲ್ಲಿ ಕುಟುಂಬ ಸಮ್ಮಿಲನ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಸೋಷಿಯಲ್ ಮೀಡಿಯಾ ಮೂಲಕವೂ ಕೂಡ ಜನರಿಗೆ ನಾವು ತಲುಪ್ತೇವೆ. ನಮ್ಮ ಗ್ಯಾರಂಟಿಗಳನ್ನ ಇಟ್ಕೊಂಡು ನಾವು ಚುನಾವಣೆಯನ್ನ ಎದುರಿಸ್ತೇವೆ. ಕುಟುಂಬ ಸಮ್ಮಿಲನ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ congress ನಾಯಕರು ಈಗ ಪ್ಲಾನನ್ನು ಮಾಡಿದ್ದಾರೆ. ಪ್ರತಿಯೊಂದು ಕ್ಷೇತ್ರಕ್ಕೂ ಭೇಟಿ ಕೊಟ್ಟು ಅಲ್ಲಿ ಸಾರ್ವಜನಿಕರನ್ನ ಜಮಾವಣೆಗೊಳಿಸಿ ಅವರ ಅಭಿಪ್ರಾಯವನ್ನು ಕಲೆ ಹಾಕೋದು, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ತೆಗೆದುಕೊಂಡು ಅವರಿಗೆ ರೀಚ್ ಆಗಿದೆಯಾ ಇಲ್ವಾ, ನಿಮ್ಗೆ ಅನುಕೂಲ ಆಗಿದೆಯಾ ಇಲ್ವಾ, ಎಲ್ಲರನ್ನು ತಲುಪಿ ಅವ್ರಿಗೆ congress ಪರ ವೋಟ್ ಮಾಡುವಂತೆ ಮನವಿ ಮಾಡಿಕೊಳ್ಳುವಂತಹ ಪ್ಲಾನ್.
ನಾನಾರುಣಾಹಂ ವೇದ ಸಮತ್ಯಗ್ರೇ ಭಾಗಂ ದೇವೇಭ್ಯೋ ವಿದಾತಃ ಪ್ರಶ್ಚಂದ್ರಮಾ ಸ್ಥಿರತಿ ದೀರ್ಘಮಾಯುಃ.
ದೇವಾಲಯದಿಂದ ಪ್ರಾರ್ಥನೆ ಸಲ್ಲಿಕೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ನಂತರ ಕರ್ನಾಟಕ ಪ್ರದೇಶ congress ಅಧ್ಯಕ್ಷರು, ನಾವು congress ಪಕ್ಷದ ಎಲ್ಲ ಮುಖಂಡರು ಕೂಡ ಜೊತೆಯಲ್ಲಿ ಸೇರಿ ನಾವು ಗಣಪತಿ ದೇವರಿಗೆ ಪ್ರಾರ್ಥನೆ ಸಲ್ಲಿಕೆ ಮಾಡಿ ನಮ್ಮ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಾವು ಇಲ್ಲಿಂದಲೇ ನಮ್ಮ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿತ್ತು. ನಮ್ಮ ನಿರೀಕ್ಷೆಗಿಂತಲೂ ಮೀರಿ 136 ಸ್ಥಾನಗಳನ್ನು ಗೆದ್ದು ಬಂದಿದ್ದೇವೆ. ಈ ಸಲ ಕೂಡ ಇಲ್ಲಿಂದಲೇ ಪ್ರಾರ್ಥನೆ ಮಾಡಿ ಇಲ್ಲಿಂದಲೇ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡಿದ್ದೇವೆ. ಪ್ರತಿಯೊಂದು ಕ್ಷೇತ್ರ ಕೂಡ ಭೇಟಿಯನ್ನು ಕೊಟ್ಟು ಅಲ್ಲಿ ಸಾರ್ವಜನಿಕ ಸಭೆಯನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದೇವೆ. ತದನಂತರ ಸ್ಥಳೀಯವಾಗಿ ಪ್ರತಿಯೊಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಒಂದೊಂದು ಸಾರ್ವಜನಿಕ ಸಭೆ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದೇವೆ. ಅದರಡಿಯಲ್ಲಿ ಇವತ್ತು ನಮ್ಮ ಬೂತ್ ಮಟ್ಟ ಏನಿದೆ ಅಲ್ಲಿ ಕೂಡ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಅನ್ನುವಂಥ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು. ಎರಡು ಡಿವೈಡ್ ಮಾಡಿ 100 100 ಮನೆಗೆ, 50-50 ಮನೆಗೆ ಒಂದೊಂದು ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ನಮ್ಮ ಗ್ಯಾರಂಟಿ ಸ್ಕೀಮ್ ಏನಿದೆ, ನಮ್ಮ ಹತ್ರ ಎಲ್ಲ ಡೇಟಾ ಇದೆ. ಇವತ್ತು ಯಾರಿಗೆ ನಮ್ಮ ಗ್ಯಾರಂಟಿ ಸ್ಕೀಮ್ ಮುಟ್ತದೆ ಅದರ ಡೇಟಾ ನಮ್ಮ ಹತ್ರ ಇದೆ. ಅವರಿಗೆ ಪ್ರತ್ಯೇಕವಾಗಿ ಮೆಸೇಜ್ ಕೊಡುವಂಥ ಒಂದು ಕೆಲಸ ಕಾರ್ಯ ಕೂಡ ಹಮ್ಮಿಕೊಳ್ತಾ ಇದ್ದೇವೆ. ಪ್ರತಿಯೊಂದು ಬೂತಿನಲ್ಲಿ ಕೂಡ BLA 2 ಅನ್ನು ನೇಮಕಾತಿ ಮಾಡಿಕೊಂಡಿದ್ದೇವೆ. ಇವತ್ತು ನಮ್ಮ ಪ್ರಚಾರ ಇವತ್ತು ಸಮಿತಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಘಟಕ ಮಾಡಿದ್ದೇವೆ, ಪ್ರತಿ ಬ್ಲಾಕ್ನಲ್ಲಿ ಕೂಡ ಘಟಕ ಮಾಡಿದ್ದೇವೆ, ಪಂಚಾಯತ್ ಮಟ್ಟ ಕೂಡ ಆ ಘಟಕವನ್ನು ಕೊಂಡೋಗ್ತಾ ಇದ್ದೇವೆ. ಅಲ್ಲಿಂದ BLOಗಳಿಗೆ ಲಿಂಕ್ ಮಾಡಿ ಪ್ರತಿ ಬೂತಲ್ಲಿ ಕೂಡ ನಾವು ಪ್ರಚಾರ ಕಾರ್ಯಕ್ರಮ, ನಮ್ಮ ಪ್ರಚಾರ ಕಾರ್ಯಕ್ರಮವನ್ನು ಇನ್ನಷ್ಟು ಮತದಾರರಿಗೆ ಮುಟ್ಟಿಸುವಂಥದ್ದು, ಮತದಾರನ್ನು ಉಳಿಸುವಂಥ ಕೆಲಸ ಕಾರ್ಯ ಮಾಡಬೇಕು ಅಂತೇಳಿ ನಾವು ಆ ರೀತಿ ತೀರ್ಮಾನ ಮಾಡಿಕೊಂಡಿದ್ದೇವೆ. ಇವತ್ತು ಕೇಂದ್ರ ಗುಪ್ತಚರ ಇಲಾಖೆಯವರೇ ಪ್ರಧಾನಮಂತ್ರಿಯವರಿಗೆ ಸಲ್ಲಿಕೆ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೇನೆ ಮಾಹಿತಿ. ಅದರ ಪ್ರಕಾರ 10 ಸೀಟು ಕೂಡ ಬಿಜೆಪಿಗೆ ಈ ಸಲ ಕರ್ನಾಟಕದಲ್ಲಿ ಬರುವುದು ಕಷ್ಟ ಅಂತೇಳಿ ಆ ಮಾಹಿತಿ ಇದೆ. 20ಕ್ಕಿಂತ ಮೇಲೆ ನಮ್ಮ ನಿರೀಕ್ಷೆ ಇದೆ. ಹೆಚ್ಚಿನ ಅಂಶ ಒಳ್ಳೆ ರೀತಿಯ ವಾತಾವರಣ ಇದೆ. ಇವತ್ತು ಈ ದೇಶದಲ್ಲಿ ನಮ್ಮ ಸಂವಿಧಾನ ಉಳಿಬೇಕು, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು, ಸರ್ವಾಧಿಕಾರ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೀಲಿಕ್ಕೂಡ್ದು. ಇವತ್ತು ಯಾವುದೇ ರೀತಿಯಲ್ಲಿ ಕೂಡ ವಿರೋಧ ಪಕ್ಷವನ್ನು, ನಮ್ಮ 2 ಮುಖ್ಯಮಂತ್ರಿಗಳನ್ನು ಇವತ್ತು ಜೈಲಿಗೆ ಹಾಕಿದ್ದಾರೆ, ನಮ್ಮ congress ಪಕ್ಷದ ಖಾತೆಯನ್ನು ಸೀಸ್ ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಯಾವ ರೀತಿಯ ಕೊಟ್ಟಂತ ಯಾವುದೇ ಭರವಸೆಯನ್ನು ಕೂಡ 10 ವರ್ಷಗಳಲ್ಲಿ ಈಡೇರಿಸಿಲ್ಲ. ಇವತ್ತು ಇದನ್ನೆಲ್ಲ ಜನರ ಮುಂದಿಡುವಂಥ ಕೆಲಸ ಕಾರ್ಯ ಮಾಡ್ತೇವೆ. ನಮಗೆ ನಮ್ಮ ಮುಖ್ಯಮಂತ್ರಿಗಳು ಇವತ್ತು 100ರಲ್ಲಿ 80% ಜನರಿಗೆ ಗ್ಯಾರಂಟಿ ಸ್ಕೀಮು ಮತ್ತು ಬೇರೆ ಬೇರೆ ಕೊಟ್ಟಂಥ ಪ್ರಣಾಳಿಕೆಯನ್ನು ಏನು ಕೊಟ್ಟಿದ್ದಾರೆ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಕಾರ್ಯವನ್ನು ಕಳೆದ ಹಂತದಲ್ಲಿ ಕೂಡ ಮಾಡಿದ್ದಾರೆ, ಈ ಹಂತದಲ್ಲಿ ಕೂಡ ಮಾಡ್ತಾ ಇದ್ದಾರೆ.
ನೋಡಿ, ಈಗ ನುಡಿದಂತೆ ನಡೆದಿದ್ದೇವೆ, ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ದೇವೆ, ಜನರಿಗೆ ಅನುಕೂಲ ಆಗಿದೆ ಮತ್ತು ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಜನರಿಗೆ ನಾವು ಮುಟ್ಟಿಸ್ತೇವೆ. ಪ್ರತಿ ಬೂತ್ ಮಟ್ಟದಲ್ಲೂ ಕೂಡ ನಾವು ಪ್ರಚಾರವನ್ನು ಕೈಗೊಳ್ತೀವಿ, ಪ್ರತಿಯೊಬ್ಬರ ಅಭಿಪ್ರಾಯವನ್ನು ಕೂಡ ಕಲೆ ಹಾಕ್ತೀವಿ, ಸಮೀಕ್ಷೆಗಳು ಕೂಡ ನಮ್ಮ ಪರವಾಗಿದ್ದಾವೆ ಅಂಥೇಳಿ ಸೊರಕೆ ಹೇಳಿದ್ದಾರೆ. ಈ ಬಾರಿ 10 ಸೀಟು ಕರ್ನಾಟಕದಲ್ಲಿ ಬಿಜೆಪಿಯವರು ಗೆಲ್ಲಲ್ಲ, ಪ್ರಜಾಪ್ರಭುತ್ವದ ವಿರೋಧಿ ಸರ್ಕಾರ ತೊಲಗಬೇಕು, ಸರ್ವಾಧಿಕಾರಿ ಮನಸ್ಥಿತಿ ಹೋಗಬೇಕು ಅಂಥೇಳಿ ಅವರೀಗ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜಾಧ್ವನಿ 2 ಅಂದರೆ ಈ ಅಧಿಕೃತವಾದಂತಹ ಪ್ರಚಾರ ಕಾರ್ಯಕ್ಕೆ ಚಾಲನೆ ಸಿಗಲಿದೆ. ಅಲ್ಲಿಂದಲೇ congress ಲೋಕಸಭಾ ಚುನಾವಣೆಗೆ ಪಾಂಚಜನ್ಯವನ್ನು ಮೊಳಗಿಸಲಿದೆ. ಸಚಿವರ ಶಕ್ತಿ ಪ್ರದರ್ಶನ ಕೂಡ ಆಗುತ್ತೆ. ಅಂದರೆ ಒಂದು ರೀತಿ ಆರಂಭದಲ್ಲಿ ಶಕ್ತಿ ಪ್ರದರ್ಶನ ಆಗುತ್ತೆ. ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಕೂಡ ಈಗಾಗಲೇ ಅಲ್ಲಿ ಜಮಾವಣೆಗೊಂಡಿದ್ದಾರೆ. ಮೈತ್ರಿಗೆ ಸೆಡ್ಡು ಹೊಡೆದು ಮೈತ್ರಿಯನ್ನ ಮಲಗಿಸಬೇಕು ಈ ಬಾರಿ ಲೋಕ ಅಖಾಡದಲ್ಲಿ ಅಂಥೇಳಿ congress ನ ಜೋಡೆತ್ತುಗಳು ಪಣ ತೊಟ್ಟಿದ್ದಾವೆ. ಶತಾಯಗತಾಯ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳನ್ನು ಕೂಡ ಪ್ರತಿಷ್ಠೆಯಾಗಿ, ಕೇವಲ ಒಂದೆರಡು ಅಷ್ಟೇ ಸೀಮಿತ ಅಲ್ಲ, 28ಕ್ಕೆ 28 ಕೂಡ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಮೊದಲ ಹಂತದಲ್ಲಿ 14 ಕ್ಷೇತ್ರಗಳ ಒಂದು ಎಲೆಕ್ಷನ್ ನಡೆಯುತ್ತೆ. ಹಾಗಾಗಿನೇ ಈಗ ಎಲ್ಲದರಲ್ಲೂ ಕೂಡ ಒಳ್ಳೆ ಫೈಟನ್ನು ಕೊಡಬೇಕು ಅಂತ, ಸೋಲಿ ಅಥವಾ ಗೆಲುವಲಿ ಟಫ್ ಫೈಟ್ ಅಂತೂ ಕೊಡಬೇಕು ಅಂಥೇಳಿ ಸಾಕಷ್ಟು ರೀತಿಯಾದಂಥ ಪ್ರಯತ್ನಗಳನ್ನು congress ನಾಯಕರು ಮಾಡ್ತಾ ಇದ್ದಾರೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಚಿವ ಭೈರತಿ ಸುರೇಶ್ ಅವರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
congress ಪ್ರಚಾರವನ್ನು ಆರಂಭಿಸ್ತಾ ಇದೆ ಸರ್, ಎಲ್ಲೆಲ್ಲಿ ಪ್ರಚಾರ?
ಇವತ್ತು ಇಡೀ ರಾಜ್ಯಾದ್ಯಂತ ಕಳೆದ ಸರ್ತಿ ಚುನಾವಣೆಯಲ್ಲಿ ಕುರುಡುಮನೆಯ ನಮ್ಮ ವಿನಾಯಕನ ದೇವಸ್ಥಾನ ಪೂಜೆ ಮಾಡಿ ಹೋಗಿದ್ದಕ್ಕೆ ನಮಗೆ 136 ಸೀಟುಗಳನ್ನು ಗೆಲ್ಲಿಸಿದ್ರೆ ಅಂತ ಈಗಾಗಲೇ ಪ್ರೂವ್ ಆಗಿದೆ. ಅದೇ ಥರ ಇವತ್ತು ಕುರುಡುಮನೆಯ ನಮ್ಮ ಗಣಪತಿಯ ದೇವಸ್ಥಾನದಲ್ಲಿ ನಮ್ಮೆಲ್ಲ ರಾಜ್ಯದ ನಾಯಕರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾಗಿ ಎಲ್ಲ ನಾಯಕರುಗಳು ಬಂದು ನಾವು ಪೂಜೆ ಸಲ್ಲಿಸಿ ಹೋಗ್ತಾ ಇದ್ದೀವಿ. 20ಕ್ಕೂ ಹೆಚ್ಚು ಸೀಟುಗಳನ್ನು congress ಪಕ್ಷ ಈ ಸರ್ತಿ ಕರ್ನಾಟಕದಲ್ಲಿ ಗೆಲ್ತೀವಿ.
ಮೊದಲ ಹಂತದ 14 ಕ್ಷೇತ್ರಗಳಲ್ಲೂ ಕೂಡ ಜೋಡೆತ್ತುಗಳು ಜಂಟಿಯಾಗಿ ಪ್ರಚಾರವನ್ನು ಮಾಡ್ತಾರೆ.
ಯಾರು ಎಷ್ಟು ಸರಿ ಜೋಡೆತ್ತುಗಳಾಗ್ತಾವ್ರಿ? ಅವರು ಚುನಾವಣೆಗೆ ಮುಂಚೆನೆ ಬಿಜೆಪಿ ಮತ್ತು JDS ಒಂದಾಗಿದ್ರು, ಒಳ ಒಪ್ಪಂದ ಇತ್ತು. ಈಗ ಹೊರಗಡೆ ಬಂದಿದ್ದಾರೆ ಅಷ್ಟೇನೆ. ಅವ್ರದ್ದು ಒಳ ಒಪ್ಪಂದ ಮಾಡ್ಕೊಂಡು 19 ಸೀಟ್ಗೆ ಒಬ್ಬರು ನಿಂತೋದ್ರು, 60 ಸೀಟ್ಗೆ ಒಬ್ಬರು ನಿಂತೋದ್ರು. ಅವ್ರ ಹತ್ರ ಏನು ನೈತಿಕತೆ ನಾವು ಕೇಳಕ್ಕಾಗ್ತದೆ? ಸೊ ಆ ಜೋಡೆತ್ತುಗಳ ಮುಗಿದ ಅಧ್ಯಾಯ. congress ಪಕ್ಷ ನಾವು ಕೊಟ್ಟಂತಹ ಜನಪರ ಯೋಜನೆಗಳು ಏನಿದಾವೆ, 5 ಯೋಜನೆಗಳು 65,000 ಕೋಟಿ ರೂಪಾಯಿಗಳನ್ನ ಒಂದು ವರ್ಷಕ್ಕೆ ನಾವು ಏನು ಖರ್ಚು ಮಾಡ್ತಾ ಇದೀವಿ, ಆ ಯೋಜನೆಗಳೇ ನಮ್ಮ ಕೈ ಹಿಡಿತವೆ. 20ಕ್ಕೂ ಹೆಚ್ಚು ಸೀಟ್ಗಳನ್ನ ನಾವು ಗೆಲ್ತೀವಿ. ಅದರಲ್ಲೂ ವಿಶೇಷವಾಗಿ ಕೋಲಾರದಲ್ಲಿ 2 ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ನಾವು ಗೆಲ್ತೀವಿ.
ಸರ್, ಈ ಬಾರಿ ಪ್ರಚಾರದಲ್ಲಿ ಈ ಪಾದಯಾತ್ರೆ, ಬಸ್ ಯಾತ್ರೆ, ಈ ತರ ಯಾತ್ರೆಗಳು ಏನೇನಿದೆ
ಮಾಡ್ತಾ ಇದ್ದೀವಿ? ಅದನ್ನ ಮಾಡ್ಲಿಕ್ಕೆ ಇದ್ದಾರೆ. ಇವತ್ತು ಬಸ್ ಯಾತ್ರೆ ಮುಖಾಂತರನೇ ಬರ್ತಾ ಇದ್ದಾರೆ. ಬಸ್ ಯಾತ್ರೆ ನಮ್ಮ ಮುಳಬಾಗಲಿನಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಈ ತರ ಬಸ್ ಯಾತ್ರೆ, ಕಾರ್ ಯಾತ್ರೆ, ಕಾಲ್ನಡಿಗೆ ಯಾತ್ರೆ, ಎಲ್ಲಾ ಯಾತ್ರೆಗಳನ್ನ ನಾವು ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಜನಗಳ ಪರ ಸರ್ಕಾರ congress ಅನ್ನೋದು ಈಗಾಗಲೇ ನಾವು ಆ ಒಂದು ಅಭಿಪ್ರಾಯ ಜನಗಳಲ್ಲಿ ಮೂಡಿದೆ. 20ಕ್ಕೂ ಹೆಚ್ಚಿನ ಸೀಟ್ಗಳನ್ನ congress ಪಕ್ಷ ಈ ಸರ್ತಿ ಕರ್ನಾಟಕ ರಾಜ್ಯದಲ್ಲಿ ಗೆಲ್ತದೆ.
ಬಿಜೆಪಿ ಅವರು ಕೂಡ 25 ಗೆಲ್ತೀವಿ ಅಂತ ಇದಾರಲ್ಲ,
ಬಿಜೆಪಿಯವರು ಲಾಸ್ಟ್ ಟೈಮ್ 150 ಸೀಟ್ ಗೆಲ್ತೀನಿ ಅಂತ ಹೇಳ್ತಾ ಇದ್ರು ಅಸೆಂಬ್ಲಿಲಿ. ಎಷ್ಟು ಗೆದ್ರು ನೀವೇ ಹೇಳಿ, ಎಷ್ಟು ಗೆದ್ರು? 60 ಸೀಟ್ ಗೆದ್ರು, 60 ಚಿಲ್ಲರೆ ಸೀಟು ನಿಂತೋಯ್ತು ಅಷ್ಟೇನೆ, 1/3. ಈ ಸರಿನೂ ಅಷ್ಟೇನೆ ಹೇಳ್ತಾ ಇರೋದು, 3-4 ಗೆಲ್ಬ 100% ಗ್ಯಾರಂಟಿಗಳು ಕೈ ಹಿಡಿತಿದ್ದೆ.
ಗ್ಯಾರಂಟಿಗಳ ಕೈ ಹಿಡಿಯುತ್ತಾ ಸರ್?
ವರ್ಷಕ್ಕೆ 65,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಬಜೆಟ್ ಮಂಡಿಸಿರುವಂತ ಮುಖ್ಯಮಂತ್ರಿಗಳು ಮಧ್ಯದಲ್ಲಿ ಮಧ್ಯವರ್ತಿಗಳಿಲ್ಲ. ಈಗ ಬಸ್ ಪಾಸ್ ಯಾರಾದ್ರೂ ಮಧ್ಯವರ್ತಿಗಳಿದಾರಾ? 2,000 ರೂಪಾಯಿ ನಮ್ಮ ಮನೆ ಯಜಮಾನಿಗೆ ಕೊಡ್ತಾರೆ ದುಡ್ಡು, ಮಧ್ಯವರ್ತಿಗಳಿದಾರಾ? 200 ಕರೆಂಟ್, 200 ಯೂನಿಟ್ ವರೆಗಿನ ಕರೆಂಟ್ ಫ್ರೀ ಕೊಡ್ತಾ ಇದೀರಿ, ಮಧ್ಯವರ್ತಿಗಳಿದಾರಾ? ಅಕ್ಕಿ ಕೊಡ್ತಾ ಇದೀವಿ, ಅಕ್ಕಿ ದುಡ್ಡು ಕೊಡ್ತಾ ಇದೀವಿ, ಮಧ್ಯವರ್ತಿಗಳಿದಾರಾ? ನೇರವಾಗಿ ಸರ್ಕಾರದಿಂದ ಅವರ ಫಲಾನುಭವಿಗಳ ಖಾತೆಗೆ ಹೋಗೋದ್ರಿಂದ ಜನಗಳಿಗೆ ಇದರ ಮನವರಿಕೆ ಆಗಿದೆ. congress ಸರ್ಕಾರದಿಂದ ಮಾತ್ರ ಬಡವರದು, ಮಧ್ಯಮ ವರ್ಗದ್ದು ಅವ್ರದ್ದು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅಂತೇಳಿ ನಮಗೆ ಅವರು ಆಶೀರ್ವಾದ ಮಾಡ್ತಾರೆ.
ಕೋಲಾರದಲ್ಲಿ ಅದೇನೋ ಭಿನ್ನಮತ ಕಾವು ಹಾಗೆ ಹಾಗೆ ಅಂತ ಹೇಳಿದ್ರಲ್ಲ ಸರ್, ಎಲ್ಲ ಸರಿ ಹೋಯ್ತಾ?
ಯಾವ್ದು ಭಿನ್ನಮತನೂ ಇಲ್ಲ, ಯಾವ ಕಾವು ಇಲ್ಲ, ಯಾವ ಥರದ್ದು ಇಲ್ಲ. KH Muniyappa ಅವರು ನಮ್ಮ ನಾಯಕರು, ರಮೇಶ್ ಕುಮಾರ್ ಅವರು ನಾಯಕರು, ಇಬ್ರು ಇವತ್ತು ಚುನಾವಣೆಗೆ ಮೊನ್ನೆ ನೀವು ನೋಡಿದ್ರಿ, ಮುನಿಯಪ್ಪ ಅವರೇ ಬಂದು ನಾಮಿನೇಷನ್ ಬಂದಿದ್ರು, ರಮೇಶ್ ಕುಮಾರ್ ಅವರು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು, ಈಗ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಇಡೀ congress ಪಕ್ಷ ಒಂದಾಗಿದೆ, ನಾವೆಲ್ಲರೂ ಸೇರಿ ಚುನಾವಣೆ ಮಾಡ್ತೀವಿ. ಬಂದ್ರು.
ಇದಿಷ್ಟು ಬೈರತಿ ಸುರೇಶ್ ಅವರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಶಿವಕುಮಾರ್ ಜೋಹಳ್ಳಿ, TV5 Kolar.
ಭೈರತಿ ಸುರೇಶ್ ಅವರು ಕೂಡ ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಈಗ ಮೇನ್ congress ಗೆ ಕೈಯಲ್ಲಿರುವಂಥ ಅಸ್ತ್ರ ಅಂತ ಹೇಳಿದ್ರೆ ಅದು ಗ್ಯಾರಂಟಿ ಅಸ್ತ್ರ. ಅಂದರೆ ಅನುಷ್ಠಾನ ಆಗಿದೆ. ಈಗ ಅನುಷ್ಠಾನ ಆಗಿಲ್ಲಪ್ಪ, ಜನರ ಕೈಗೆ ರೀಚ್ ಆಗಿಲ್ಲ, ಅದು 2000 ರೂಪಾಯಿ ಬರ್ತಿಲ್ಲ, ಅಕ್ಕಿ ಕೊಡ್ತಿಲ್ಲ, ಯೂನಿಟ್ ವಿದ್ಯುತ್ ಬರ್ತಿಲ್ಲ 200 ಅಂತ ಅಂದ್ಕೊಂಡ್ರೆ ಓಕೆ, ಜನರಿಗೆ ಗೊತ್ತಾಗಿದೆ, ಈಗ ರೀಚ್ ಆಗಿದೆ ಅಲ್ವಾ, congress ಸರ್ಕಾರ ನುಡಿದಂತೆ ನಡೆದಿದೆ, ಏನು ಮಾತು ಕೊಟ್ಟಿದ್ರು ಅದನ್ನು ಉಳಿಸ್ಕೊಂಡಿದ್ದಾರೆ.
ಮಹಾಧನಾನಾಂ ಕ್ಷೇಮಃ ಸ್ಥೈರ್ಯ ಧೈರ್ಯ ವೀರ್ಯಭಯಾನಂದಷ್ಟೈಶ್ವರ್ಯಾವೃದ್ಧ್ಯರ್ಥಂ ಧರ್ಮಾರ್ಥಕಾಮ್ಯಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ.
siddaramaiah ಮತ್ತು dk shivakumar ಈಗಾಗಲೇ ಕುರುಡುಮಲೆ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ಗಣೇಶನ ದೇವಸ್ಥಾನಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂಜೆ ನೆರವೇರಿಸ್ತಾರೆ. ಅಧಿಕೃತವಾದಂತಹ ಚಾಲನೆಯನ್ನು ಕೂಡ ಕೊಡಲಿದ್ದಾರೆ. ಇಬ್ಬರು ಜೋಡೆತ್ತುಗಳು ಕೂಡ ಈಗ ಬಹಳ ಹುಮ್ಮಸ್ಸಿನಲ್ಲಿದ್ದಾವೆ. 28ರಲ್ಲಿ 20 ಗೆಲ್ಲಬೇಕು ಅನ್ನುವಂಥ ಪಣ ತೊಟ್ಟಿದ್ದಾರೆ. ಕುರುಡುಮಲೆ ದೇವಸ್ಥಾನ ಅದೃಷ್ಟದ ದೇವರು ಅದು, ಆ ರಾಜಕೀಯ ನಾಯಕರೇ ಹೇಳ್ದಂಗೆ. 2023 ಚುನಾವಣೆಯಲ್ಲಿ ಇದೇ ದೇವಸ್ಥಾನದಿಂದ ಚಾಲನೆ ಕೊಟ್ಟಿದ್ರು ಪ್ರಜಾಧ್ವನಿ ಯಾತ್ರೆಗೆ. 136 ಸೀಟ್ ಬಂತು. ಈಗ ಅದೇ ದೇವಸ್ಥಾನದಿಂದ ಚಾಲನೆ ಕೊಡ್ತಾ ಇದ್ದಾರೆ.
Siddaramaiah ಮತ್ತು dk shivakumar ಅವರು ಈಗ ದೇವಸ್ಥಾನದಲ್ಲಿದ್ದಾರೆ. ಅದ್ಧೂರಿಯಾದಂತಹ ಸ್ವಾಗತ ಅವರಿಗೆ ಸಿಕ್ಕಿದೆ. ಇದೇ ಬಸ್ನಲ್ಲಿ ರೋಡ್ ಶೋ ಕೂಡ ನಡೆಯುತ್ತೆ. ಅಬ್ಬರದ ಪ್ರಚಾರವನ್ನ ಮಾಡಲಿದ್ದಾರೆ. congress ನ ಗ್ಯಾರಂಟಿಗಳನ್ನ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಲಿದ್ದಾರೆ. ಹಾಗಾಗಿನೇ ಈಗ ನೋಡಿ, ಇಡೀ ದೇಶಾದ್ಯಂತ ಬೇರೆ ಬೇರೆ ರಾಜ್ಯಗಳ ಪರಿಸ್ಥಿತಿ ನೋಡಿದ್ರೆ ಬೇರೆ, ಆದರೆ ಕರ್ನಾಟಕದ ಪಾಲಿಗೆ ಈ ಬಾರಿ congress ಗೆ ಗೆಲುವಿನ ಉತ್ಸಾಹ ಇದೆ. 20ಕ್ಕಿಂತ ಹೆಚ್ಚು ಅಥವಾ 20 ಸ್ಥಾನಗಳನ್ನು ಗೆದ್ದೆ ಗೆಲ್ತೀವಿ ಅನ್ನುವಂಥ ಅವರ ಒಂದು ಕಾನ್ಫಿಡೆಂಟ್ ಲೆವೆಲ್ ಏನಿದೆ ಅಥವಾ ಅವರ ಆಂತರಿಕ ಸರ್ವೆಗಳು ಏನು ಹೇಳಿದ್ದಾವೆ, ಅಲ್ಲೇ ಉದಾಹರಣೆಗೆ ನಾವು ಗಮನಿಸೋದಾದರೆ ಕೋಲಾರದಲ್ಲೇ ನೋಡಿ, ಈಗ ಮುನಿಯಪ್ಪ ಜೊತೆಗೆ ರಮೇಶ್ ಕುಮಾರ್ ಬಣ ಅವರೆಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸ congress ನಾಯಕರು ಮಾಡಿದ್ದಾರೆ. ನೋಡಿ, ಇದು ಪ್ರತ್ಯೇಕವಾಗಿ ಪ್ರಚಾರ ಇರುತ್ತೆ, ಜಂಟಿಯಾಗೂ ಕೂಡ ಇರುತ್ತೆ. ಎರಡು ಟೀಮ್ ರೆಡಿಯಾಗಿದೆ. dk shivakumar ಒಂದು ಕಡೆ ಹೋಗ್ತಾರೆ, siddaramaiah ಒಂದು ಕಡೆ ಹೋಗ್ತಾರೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ದೊಡ್ಡ ದೊಡ್ಡ ಬೃಹತ್ ಸಮಾವೇಶಗಳನ್ನು ಕೂಡ ಮಾಡ್ತಾರೆ. ಸಾವಿರ ಸಂಖ್ಯೆಯ ಕಾರ್ಯಕರ್ತರನ್ನು ಕೂಡ ಜಮಾವಣೆಗೊಳಿಸಲಿದ್ದಾರೆ.
ಮಾನಾನ್ನಾಹಂ ಕೇತ ಸಮತ್ಯಗ್ರೇ ಭಾಗಂ ದೇವೇ.